ನಮಸ್ಕಾರ. ಸಣ್ಣವರಿದ್ದಾಗ ಅವ್ವ ಅಪ್ಪ ಅಂದ್ರೆ ಬಹಳ ಪ್ರೀತಿ ಇತ್ತು. ಮತ್ತು ಅವ್ವ ಅಪ್ಪ ಅಂದ್ರೆ ಅಷ್ಟೇ ನಮ್ದು ಒಂದು ಅಟ್ಯಾಚ್ಮೆಂಟ್ ಇತ್ತು ಅವ್ವ ಅಪ್ಪನ ಜೊತೆ ಚಿಕ್ಕವರಿದ್ದ. ಹಂಗೆ ಸ್ವಲ್ಪ ದೊಡ್ಡವರಾಗ್ತಾ ಹೋಗ್ತೀವಿ, ಪ್ರೌಢಾವಸ್ಥೆಗೆ ಕಾಲಿಡ್ತೀವಿ. ಅಂತ ಸಂದರ್ಭದಲ್ಲಿ ನಾವೇ ಭಾರಿ ಅನ್ಕೋಗ್ತೀವಿ ಶುರು ಅನ್ಕೋತೀವಿ ನಾವು. ಅವ್ವ ಅಪ್ಪನಕ್ಕಿಂತಲೂ ನಾವು ಭಾರಿ ಅನ್ನೋದು ಒಂದು ಸಣ್ಣ ಫೀಲಿಂಗ್ ಮನಸ್ಸಿನಾಗ ಬರಕ್ ಶುರು ಆಗುತ್ತದು. ಹಿಂಗೆ ಯೌವನ ಪ್ರೌಢದಿಂದ ಯೌವನ ಕಾಲಿಟ್ಟಾಗ ನಮ್ಮಪ್ಪ ಏನ್ ಮಾಡ್ಯಾನ, ನಮ್ಮವ್ವ ಏನ್ ಮಾಡ್ಯಾಳ ಅನ್ನೋ ಪ್ರಶ್ನೆನೂ ಕೆಲವೊಂದ್ಸಾರಿ ಮನಸ್ಸಿನಾಗ ಮೂಡಕ್ ಶುರುವಾಗ್ತದೆ. ನಾನು ಭಾರಿ ಅವಾಗ ಇನ್ನಷ್ಟು ಶೋಕ ಹೆಚ್ಚಿಗಾಯ್ತು. ಮತ್ತು ಅವ್ವ ಅಪ್ಪನ ಬಗ್ಗೆ ಇದ್ದಂಥ ಗೌರವ ಸ್ವರೂಪ ಕಡಿಮೆ ಆಗಿರ್ತದೆ. ಬಾಲ್ಯದಲ್ಲಿ ಏನು ಅವ್ವ ಅಪ್ಪನ ಜೊತೆ ಅಟ್ಯಾಚ್ಮೆಂಟ್ ಇತ್ತು, ಒಂದು ಆತ್ಮೀಯತೆ ಇತ್ತು. ಅದು ಪ್ರೌಢಾವಸ್ಥೆಗೆ ಬಂದಾಗ ಒಂದು ಚೂರು ಬದಲಾವಣೆ ಆಗ್ತವೆ. ಯೌವನಾವಸ್ಥೆಗೆ ಕಾಲಿಟ್ಟಾಗ ಮತ್ತಿಟ್ಟು ಬದಲಾವಣೆ ಆಗಿರ್ತದೆ, ಮತ್ತಿಟ್ಟು ಬದಲಾವಣೆ ಆಗ್ತದ. ಅವಾಗೊಂದು ಸ ಒಂದೊಂದ್ ಸಾರಿ ನಮ್ಗೆ ಅನ್ಸಕ್ ಶುರು ಆಗ್ತದೆ ಯೌವನದಾಗ ಎಲ್ಲರಿಗೆ, ಒಬ್ರಿಗೆ ಇಬ್ರಿಗಲ್ಲ, ಎಲ್ಲರಿಗೂ ಅನ್ಸಕ್ ಶುರು ಆಗ್ತದೆ. ನಮ್ಮಪ್ಪ ಇನ್ನೂ ಸ್ವಲ್ಪ ಭಾರಿ ಮಾಡ್ಬೋದಾಗಿತ್ತು, ನಮ್ಮನ್ನು ಚಂದಾಗಿ ಇನ್ನೂ ಬೆಳೆಸ್ಬೋದಾಗಿತ್ತು, ನನ್ನ ಸಲುವಾಗಿ ಇನ್ನೊಂದಿಷ್ಟು ಆಸ್ತಿ ಮಾಡ್ಬೋದಾಗಿತ್ತು, ನನಗೆ ಹಂಗ್ ಮಾಡ್ಬೋದಾಗಿತ್ತು, ಹಿಂಗ್ ಮಾಡ್ಬೋದಾಗಿತ್ತು. ನಮ್ಮ ನಿರೀಕ್ಷೆಗಳು ಭಾಳ ಇರ್ತಾವ ಅವಾಗ. ಅವರು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇರಲ್ಲ ಅನ್ನೋದು ನಮ್ಮ ಭಾವನೆ ಆಗಿರ್ತು ಅವ್ವ ಮತ್ತು ಅಪ್ಪನ ಬಗ್ಗೆ. ಯೌವನ ದಾಟಿ ನಾವೇನು ಪ್ರಬುದ್ಧರಾಗ್ತೀವಿ, ಚೂರು ಒಂದ್ ಮೂವತ್ತು ಮೂವತ್ತೈದು ವಯಸ್ಸಿಗೆ ಕಾಲಿಟ್ಟಂಗ ಮದ್ವೆ ಆಗ್ತದ, ಮಗು ಆಗ್ತದ. ಯಾವಾಗ ಮದ್ವೆ ಆಗ್ತದ ಅವಾಗ ನಮ್ಮ ಆಲೋಚನೆಗಳು ಮತ್ತೆ ಬದಲಾಗಕ್ ಶುರು ಆಗ್ತದ. ಮದ್ವೆ ಆಗಿ ಸ್ವಲ್ಪ ದಿನ ಸ್ವಲ್ಪ ದಿನ ಆಗು ಆದ ನಂತರ ಮತ್ತೊಂದಿಷ್ಟು ಆಲೋಚನೆಗಳು ಬರಕ್ ಶುರು ಆಗ್ತಾವ. ಅವ್ವ ಅಪ್ಪನ ಬಗ್ಗೆ ನಮ್ಮ ಆಲೋಚನೆಗಳು ಮತ್ತಿಟ್ಟು ಬೇರೆ ಆಗ್ತಾವ. ಹಂಗೆ ಬೇರೆ ಆಗ್ತಾ ಆಗ್ತಾ ಒಂದಿನ ನಮ್ಗ ಅವ್ವ ಅಪ್ಪನೇ ಭಾರ ಆಗಕ್ ಶುರು ಆಗ್ತಾವ ಅಂತ ಭಾವನೆನೂ ಎಲ್ಲರಿಗೂ ಬರ್ತಾವ. ಬಹಳಷ್ಟು ಜನಕ್ಕೆ ಅವ್ವ ಅಪ್ಪನೇ ನಮ್ಗ ಬಾಲಕ ನಾವು ಚಿಕ್ಕವರಿದ್ದಾಗ ಎಷ್ಟು ಅವ್ರ ಮಹತ್ವ, ಅವ್ರಿಲ್ದೆ ನಮ್ಮ ಜೀವನ ಇಲ್ಲ ಅಂತ ಏನು ಭಾವನೆ ಇತ್ತು. ಈಗ ಏನಾಗ್ಯದ ಅಂದ್ರೆ ಈಗ ಗೃಹಸ್ಥ ಆಗ್ಯಾನ, ಹ್ಮ್ ಮಕ್ಕಳಾಗ್ಯಾವ, ಕುಟುಂಬದ ಹೊಣೆಗಾರಿಕೆ ಹೆಚ್ಚಿಗೆ ಆಗ್ಯದ. ಅವ್ವ ಅಪ್ಪನೇ ಈಗ ಅವ್ರಿಗೆ ಭಾರ ಆಕತ್ತ.
ಅವ್ರು ಇಲ್ದೆ ನನ್ನ ಜೀವನ ನಡೆಯಲ್ಲ ಹೆಂಗಪ್ಪ ಅನ್ನೋ ಸ್ಥಿತಿಯಿಂದ ಅವ್ರು ನನ್ನ ಜೀವನದ ಹೋದ್ರ ಸಾಕು ಅನ್ನೋ ಮಟ್ಟಕ್ಕೆ ಬಂದ್ ಮುಟ್ಟ್ಯಾರ. ಆ ರೀತಿ ಭಾವನೆಗಳು ಬದಲಾಗ್ತಾ ಇದೆ. ಒಂದಿನ ಅವ್ವ ಅಪ್ಪ ಇಬ್ರು ಹೋಗ್ಬಿಡ್ತಾರ. ಹೋದ ನಂತರ ಜವಾಬ್ದಾರಿಗಳು ನಮ್ಮ ಹೆಗಲ ಮೇಲೆ ಬಂದು ಕುಂದ್ರೋ ಶುರುವಾಗ್ತಾವ. ಅವ್ರು ಇರೋವರೆಗೂ ನಾವು ಅವರನ್ನು ಎಷ್ಟೇ ಕಡೆಗಣಿಸ್ಲಿ, ಎಷ್ಟೇ ತಿರಸ್ಕಾರ ಮಾಡಲಿ, ನಮ್ಮ ಖುಷಿಗಾಗಿ ಅವ್ರು ಅದೆಷ್ಟೋ ಹೊಣೆಗಾರಿಕೆಗಳನ್ನ ಹೊತ್ಕೊಂಡು ಕಾಲು ಎಳ್ಕೊಂತ ಹೊಟ್ಟಿರ್ತಾರೆ. ವಯಸ್ಸಾದ್ರೂ ಕೂಡ ತಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಅದ ಅಷ್ಟು ಜವಾಬ್ದಾರಿ ತಮ್ಮ ಮೇಲೆ ಹಾಕೊಂಡಿರ್ತಾರ ಹೊರತು ಮಕ್ಕಳ ಮೇಲೆ ಹಾಕಕ್ ನೋಡಿರಲ್ಲ. ಯಾವಾಗ ಅವ್ರನ್ನ ಜಾಗ ಖಾಲಿ ಮಾಡ್ತಾರಲ್ಲ, ಖಾಲಿ ಮಾಡಿದ್ಮೇಲೆ ಎಲ್ಲಾ ಜವಾಬ್ದಾರಿಗಳು ನಮ್ಮ ಹೆಗಲ ಮೇಲೆ ಬಂದ್ ಕುಂದ್ರಕ್ ಶುರುವಾತ. ಕುಂತ ಒಂದೆರಡು ವರ್ಷ ಹಿಂಗ್ ಗೊತ್ತಾಗ್ತದ ಅವ್ವ ಮತ್ತ ಅಪ್ಪನ ಬೆಲೆ ಏನಿತ್ತು ಅಂತ. ಅಲ್ಲಿವರೆಗೂ ನಮ್ಗೆ ಗೊತ್ತೇ ಆಗೋದಿಲ್ಲ. ಹೆಂಗೆ ಅಂದ್ರೆ ನಮ್ಮ ಮಕ್ಕಳು ದೊಡ್ಡವಾಕೋಂತ ಹೋಗ್ತಾವ, ಹಂಗಂಗ ನಮ್ಮ ಅವ್ವ ಅಪ್ಪನ ಬೆಲೆ ನಮ್ಗ್ ಗೊತ್ತಾಕೋಂತ ಹೋಗ್ತಾರ. ಅವ್ರು ಎಷ್ಟು ದುಡ್ದಿದ್ರು, ನಮ್ ಸಲ ಎಷ್ಟು ಸಮರ್ಪಣೆ ಮಾಡ್ಯಾರ ಅನ್ನೋದು ಅವಾಗ ಗೊತ್ತಾಗ್ತದೆ. ನಮಗಾಗಿ ಅವರೆಲ್ಲ ಎಷ್ಟು ತ್ಯಾಗ ಮಾಡ್ಯಾರ, ನಮ್ಮ ಜೀವನದಲ್ಲಿ ಅವ್ರ ಪಾತ್ರ ಎಷ್ಟು ಮುಖ್ಯ ಇತ್ತು, ನಾನ್ ಇವತ್ತು ಇಷ್ಟು ಮಟ್ಟಕ್ಕಿರಕ ಅವರ ಒಂದು ಶ್ರಮ ಎಷ್ಟದ ಅನ್ನೋದು ನಮಗ್ ಅರ್ಥ ಆಗದೆ ಯಾವಾಗ ಅಂದ್ರ, ಅವ್ರ ಜಾಗ ಖಾಲಿ ಮಾಡಿ ಅವ್ರ ಎಲ್ಲಾ ಹೊಣೆಗಾರಿಕೆಗಳು ಜವಾಬ್ದಾರಿಗಳು ನಮ್ಮ ಹೆಗಲ ಮೇಲೆ ಬಂದ್ ಕುಂತ್ಕೊಂಡಾಗ ಅವಾಗ ಪಕ್ಕ ಅರ್ಥ ಆಗದ್ ಶುರು ಆಗ್ತದ, ಅವ್ವ ಅಂದ್ರೇನು ಅಪ್ಪ ಅಂದ್ರೇನು ಅಂತ. ಬಾಲ್ಯಕಾಲದಲ್ಲಿ ಅನಿವಾರ್ಯತೆ ಇತ್ತು ಅವ್ವ ಅಪ್ಪನ ನಮಗ್, ಅವ್ರಿಲ್ದೆ ನಮ್ ಬದುಕಿಲ್ಲ, ನಾವು ಬೆಳಿಬೇಕಾಗಿತ್ತು, ನಮ್ಗೆ ಅವ್ರ ಅನಿವಾರ್ಯತೆ ಇತ್ತು, ಅವ್ರ ಜೊತೆ ಒಂದು ಅಟ್ಯಾಚ್ಮೆಂಟ್ ಇತ್ತು. ಹಂಗ ಸ್ವಲ್ಪ ಬೆಳದನ್ ಬೆಳದನ್ ಶಕ್ತಿ ಮೈಯಲ್ಲಿ ತುಂಬ್ದಂಗ್ ತುಂಬ್ದಂಗ್, ಮನಸ್ನ್ಯಾಗ ತಲೆಯಾಗ ಜ್ಞಾನ ತುಂಬ್ದಂಗ್ ತುಂಬ್ದಂಗ್ ನಾವೇ ಹುಷಾರಿ ನಮ್ಮ ಅವ್ವ ಅಪ್ಪ ದಡ್ಡ ಅನ್ನೋದು ಬರಕತ್ತು. ಹಂಗ ಒಂದಿಷ್ಟು ಸಂಪಾದನೆ ಶುರುವಾಯ್ತಂದ್ರ ಅವ್ವ ಅಪ್ಪ ಬೇಕಾಗಿಲ್ಲ. ಸಂಪಾದನೆ ಮತ್ತಿಟ್ಟು ಹೆಚ್ಚಿಗಾದ ಅವ್ವ ಅಪ್ಪ ಬಾರಾಗಕ್ ಶುರುವಾದ್ರು. ಈಗ ಸಂಪಾದನೆನೂ ಸಾಕಷ್ಟ, ಎಲ್ಲವೂ ಚಲೋ, ಆದ್ರ ಆ ಅವ್ವ ಅಪ್ಪನೇ ಇಲ್ಲ. ಎಲ್ಲ ಜವಾಬ್ದಾರಿಗಳು ಹಿಂಗ ಹೆಗಲ ಮೇಲೆ ಕುಂತು ಬಿಟ್ಟಾವ. ಈಗ ನಮ್ಗ ಅರಿವು ಆಗಕತ್ತದ ಅವ್ವ ಅಪ್ಪನ ಮಹತ್ವ ಏನಿತ್ತು ಅಂತೇಳಿ. ಅವ್ರ ನಿಜವಾದ ದರ್ಶನ ನಮ್ಗೆ ಈಗ ಆಕತ್ತದ. ಆದ್ರ ಕಾಲ ಮೀರ್ ಹೋಗ್ಬಿಟ್ಟದ, ಕಳ್ಕೊಂಡ್ಬಿಟ್ಟಿ. ಅವ್ರು ನಮ್ ಜೀವನದಿಂದ ದಾಟೇ ಬಿಟ್ಟಾರ. ದಾಟಿದ ಮೇಲೆ ಬರೀ ಕೊರಕ್ ಕುಂತ್ ಕುಂತ್ರು ಉಪಯೋಗ ಇಲ್ಲ, ಕಣ್ಣ ನೀರ್ ತುಂಬ್ಕೊಂಡ್ ಕುಂತ್ರು ಉಪಯೋಗ ಇಲ್ಲ.
ಅದಕ್ಕೆ ಈ ಏನು ನಾವು ಬೆಳ್ದೀವಿ, ಒಂದಿಷ್ಟು ನಮ್ಮ ಜೀವನ ಕಾಲ ಮೇಲೆ ನಾವು ನಿಂತೀವಿ. ಆ ಸಂದರ್ಭದಲ್ಲಿ ನಮ್ಮ ಅವ್ವ ಅಪ್ಪನ ಎಷ್ಟು ಸಾಧ್ಯ ಅಷ್ಟು ಚೆಂದಾಗಿ ನೋಡ್ಕೊ ಪ್ರಯತ್ನ ಮಾಡು. ಪರಿಪೂರ್ಣವಾಗಿ ಅವ್ರಿಗೆ ಸಂತೃಪ್ತಿ ಆಗುವಂತೆ ನಾವು ಅವರನ್ನ ಹೂವಿನ ಹಾಸಿಗೆಯಲ್ಲಿ ತಗೊಂಡು ಹೋಗುವಷ್ಟು ನಮ್ಮ ಕಡೆಯಿಂದ ನೋಡಕ್ ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ. ಆದರೆ ಅವರು ಮನಸ್ಸಿಗೆ ಬೇಸರ ಆಗುವಂತೆ ನಾವು ಅವರನ್ನ ನೋಡ್ಕೋಬಾರ್ದು. ಅವರ ಆರೋಗ್ಯದ ಕಡೆಗೆ, ಅವರ ಇರುವಿಕೆಯ ಕಡೆಗೆ ಒಂದಿಷ್ಟು ಉತ್ತಮ ಸೌಲಭ್ಯಗಳನ್ನು ನಾವು ಒದಗಿಸಿಕೊಟ್ಟು ಸಹ, ಒಂದಿಷ್ಟು ಪ್ರೀತಿಯ ಮಾತುಗಳನ್ನು ಆಡಿದರೂ ಸಹ ಅವ್ರ ಜೀವ ಭಾಳ ಖುಷಿ ಆಗ್ತದೆ. ನಮ್ಮ ಮುಂದೆ ಅವ್ರು ಏನು ಭಾಳ ನಿರೀಕ್ಷೆ ಮಾಡಲ್ಲ. ಒಂದ್ ನಾಲ್ಕು ಮಾತು ಯಾವಾಗಾರೆ, ಯಾವಾಗಲೂ ಮಾತಾಡೋದು ಬೇಕಾಗಿಲ್ಲ, ಯಾವಾಗರೇ ಒಂದ್ ನಾಲ್ಕು ಮಾತಾಡ್ರಿ. ಆ ಮಾತಿನಲ್ಲಿ ನಿಜವಾದ ಪ್ರೀತಿ ಇರಲಿ, ಕಾಳಜಿ ಇರಲಿ. ಮಾತೇ ಆಡ್ಬೇಕಂತೇನಿಲ್ಲ, ನೀವು ಪ್ರೀತಿ ತೋರ್ಸೋದು ನೀವು ಕೃತಿಗಳ ಮೂಲಕನೂ ತೋರಿಸ್ಬೋದು. ಅವ್ರಿಗೆ ಏನ್ ಬೇಕು ಅದನ್ನ ಸರಿಯಾಗಿ ಕಾಳಜಿಯನ್ನು ವ್ಯವಸ್ಥೆ ಮಾಡ್ಕೊಂತ ಹೋಗ್ಬಿಡು, ಮಾತಾಡೋ ಅವಶ್ಯಕತೆನೂ ಬೀಳಲ್ಲ. ಅಲ್ಲಿ ಆ ಮನ್ಸಿಗೆ ಅರ್ಥ ಆಗ್ತದೆ. ಆ ರೀತಿಯಾದಂಥದ್ದು ನಮ್ಮಲ್ಲಿ ನಾವು ಬೆಳೆಸ್ಬೇಕು. ಅವ್ವ ಅಪ್ಪನನ್ನು ಗೌರವದಿಂದ ನೋಡ್ಕೊಳ್ಳುವಂಥ ಭಾವನೆ. ಧನ್ಯವಾದ.